ಅಭಿವೃದ್ಧಿ ಕಾರ್ಯಕ್ರಮ ಎಲೆಕ್ಷನ್ ಬರ್ತೀರ ಈ ಮುಂದಕ್ಕೆ ಅದೆಲ್ಲ ಕೂಡ ಕಾರ್ಯರೂಪ ಮಾಡಲಿಕ್ಕೆ ಸಂಚಾಗ್ತಾ ಇದ್ದೇವೆ ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಮೀಟಿಂಗ್ ಮಾಡಿ ಮಾಡಿಗಳೆಲ್ಲ ಕರೀಬೇಕು ಅಂತ ಹೇಳಿದ್ದಾರೆ ಇವತ್ತು ನಾನು ಸ್ವಲ್ಪ ಮಳೆ ಬರಲಿ ಮಳೆ ಬರಬೇಕು ಇನ್ನೂ ಶಾರ್ಟೇಜ್ ಇದೆ ಮಳೆ ಬರೀ ಚಿಕ್ಕಮಂಗ್ಳೂರು ಮಾತ್ರ ಸ್ವಲ್ಪ ಮನೆ ರೀ ಬೇರೆ ಕಡೆಯಿಂದ ಮನೆ ಬರಬೇಕು ಕೆಲವು ಕಡೆ ಬೆಂಗಳೂರು ಸಿಟಿಲಿ ಸ್ವಲ್ಪ ಫ್ಲಡ್ ರಿಲೇಟಿವ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇದೆ ಅದಕ್ಕೆ ನಾನು ಆ ಸ್ಪಾಟ್ಗಳಿಗೆ ಹೋಗ್ತಾ ಇದ್ದೇನೆ ಏನೇನು ಮಾಡ್ಬೋದು ಬ್ಲಾಕ್ಸ್ ಇದೆ ಅದನ್ನೆಲ್ಲ ಮಾಡಲಿಕ್ಕೆ ತೆಗಿಲಿಕ್ಕೆ ನಮ್ಮ ಟೀಮ್ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಚೀಫ್ ಮಿನಿಸ್ಟರ್ ಕೂಡ ಬೆಂಗಳೂರು ಸಿಟಿನ ಅವರು ಕೂಡ ಅಂತ ವ್ಯಕ್ತಪಡಿಸಿದ್ದಾರೆ ಸೊ ನಮ್ಮ ಸರ್ಕಾರ ನಾನು ನಿಮಗೂ ಅಭಿನಂದಿಸ್ತೇನೆ ಎಲ್ಲ ಅಧಿಕಾರಿಗಳಿಗೂ ಅಭಿನಯಿಸ್ತೇನೆ ನಮಗೆ ಅವಕಾಶ ಕೊಟ್ಟಂತ ಈ ನಾಡಿನ ಜನತೆಗೂ ಕೂಡ ನಾನು ಅಭಿನಯಿಸ್ತೇನೆ ಏನು ಅವರು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ರು ಆ ವಿಶ್ವಾಸವನ್ನು ನಾವು ಪೂರೈಸುತ್ತೇವೆ ಬರೀ ಗ್ಯಾರಂಟಿ ಬಗ್ಗೆ ಮಾತ್ರ ಮಾತಾಡ್ತೀನಿ ಮಾತಾಡ್ತೇನೆ ಹೋಗಬೇಡಿ ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಆಳ್ತದಲ್ಲಿ ಒಂದು ಗೌರವ ತರಗತಿ ನಾವು ಮಾತೀವಿ ವಿರೋಧ ಪಾರ್ಟಿಯವ್ರು ಟೀಕೆ ಮಾಡಿದಾರೆ ಟೀಕೆ ಮಾಡಿದ್ರೆ ನಾವು ಇಲ್ಲಿ ಅವ್ರ ಟೀಕೆ ಪ್ರಾರಂಭ ಅಧಿಕಾರ ಬಂದಿನ ಅಧಿಕಾರ ತೆಗೆದುಕೊಂಡು ಒಂದ ಮೊದಲನೇ ದಿನನೇ ಶುರು ಮಾಡಿದ್ರು ಅತ್ಯಾಸ ತಂದಿ ಕೊಡ್ರಿ ಒಂದು ಕಾಳು ಕಡಿಮೆ ಕೊಟ್ಟು ನಾವು ಬಿಡುದಿಲ್ಲ ಅದೆಲ್ಲ ಬೇಕಾದಷ್ಟೆಲ್ಲ ಅವ್ರ ಜನ ಟೀಕೆಗಳೆಲ್ಲ ಎಲ್ಲಿಂದ ತಂದ್ಬಿಡ್ತಾರೆ ಬಿಡ್ತಾರೆ ಅವೆಲ್ಲ ಬೇಕಾದಷ್ಟೆಲ್ಲ ಜೆ ಡಿ ಎಸ್ನವ್ರು ಹೇಳಿದ್ರು ಬಿಜೆಪಿಯವ್ರು ಹೇಳಿದ್ರು ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀವಿ ಈ ಜನನ ಉತ್ತರ ಕೊಡ್ತಾರೆ ಜನ ಕೂಡ ಉತ್ತರ ಕೊಡ್ತಾರೆ ಸ್ವಾಷ್ಟ ನನಗೆ ಆತ್ಮವಿಶ್ವಾಸ ವಿಶ್ವಾಸ ಇದೆ కుమార్சாமி ಅವರು ಒಂದು ವರ್ಷ ಐಸಿಓ ಲಿತ್ತು ಅಂತ ಹೇಳಿ కుమార్சாமி ಅವರು ಗಟ್ಟಿ ಗಟ್ಟಿ ಬಾವು ತೀರಿಗೆ ಒب ಇನ್ನೇನ್ ಮಾಡ್ತಾರೋ ಅವರು ಅವರು ಏನಂತ ಏನು ಮಾಡಕಾಗ್ತಿಲ್ಲ ಐಸಿಓ ಲಿತ್ತು ಏನಾಯ್ತು ಜನ ಹೇಳಬೇಕು ಮೈಕ್ ಮಿಲಿಗಳು ಹೆಣ್ಮಕ್ಳು ಬದಲಾವಣೆ ಬದುಕಿನಲ್ಲಿ ಬದಲಾವಣೆ ಯಾವ ಮಟ್ಟದಾಗಿದೆ ಅಂತ ತಾಯಂದಿರು ಬೆಲೆ ಏರಿಕೆಯಿಂದ ಏನು ತತ್ತರಿಸ್ತಾ ಇದ್ರು ಈ ಕೆಟ್ಟ ಆಡಳಿತ ಇರೋದ್ರಿಂದ ವರ್ಷವೇನೆ ಹೇಳಿದ್ರಲ್ಲ ಎಲೆಕ್ಷನ್ ಮುಂಚಿದ್ದಾಗ ಈಗ ಮಾತಾಡ್ತಾರೆ ಅಷ್ಟೇ ಎಲೆಕ್ಷನ್ ಮುಂಚಿತವಾಗೆ ಅವರ ನುಡಿಮುತ್ತುಗಳು ಅವ್ರ ಪಾರ್ಟಿಯವರ ನುಡಿಮುತ್ತುಗಳೆಲ್ಲ ಎಲ್ಲ ನಿಮ್ಮ ಹತ್ರದಲ್ಲಿ ದಾಖಲೆ ಇದೆಯಲ್ಲ ಈಗ ಪಾಪ ಅವರು ನಮ್ಮ ಬಗ್ಗೆ ಹೇಳಲೇಬೇಕು ಇಲ್ಲಿ ನಮ್ಮ ಬಗ್ಗೆ ಸವಾಶ್ವಿ ಕೂಡ ಇದು ಕೊಡುವಂತ ಹೇಳೋಕ್ಕಾಗ್ತದೆ ನಾವು ಎಕ್ಸ್ಪೆಕ್ಟು ಮಾಡಿಲ್ಲ ಅವ್ರು ಕೂಡ